ಗಿರ್ಜಕ್ಕ, ಓ ಗಿರ್ಜಕ್ಕ, ಅಯ್ಯಯ್ಯ ಅದೆಂತ ನಿದ್ದೆ ಹತ್ತೈತವ ಈಕೆಗೆ. ಹೊತ್ತಿಲ್ಲದ ಹೊತ್ತಲ್ಲಿ ಸಂಜೆ 5:30 ಆಗೈತೆ, ಈಗ ಮಲ್ಕೊಂಡಾಳ ಗಿರಿಜಕ್ಕ. ಮೈಗೆ ಹುಷಾರೈತ ಇಲ್ಲ ಪಾಪ. ನಾನು ಎಬ್ಸಾತೀನಿ, ಇರು ಗಂಗಾ ಹೋಗೋಣ. ಗಂಗಾ, ಹಾಂ ರೀ ಅಕ್ಕ ಬರ್ರಿ. ಏನವ ನಿಮ್ಮ ಅತ್ತೆಗೆ ಅವಾಗಿಂದ ಎಬ್ಸಾತೀನಿ, ಹಾನು ಇಲ್ಲ ಹೂನು ಇಲ್ಲ. ಗಿರಿಜಕ್ಕ ಅಂದ್ ಕೂಗ್ ಕೂಗ್ ಸಾಕಾಯ್ತು ನೋಡೋದಕ್ಕೆ ನಿನ್ ಕರೆದ್ನಿ ಈಗ. ಯಾಕೆ ಇಷ್ಟೊತ್ತಲ್ಲಿ ಮಲ್ಕೊಂಡೈತಿ ಗಿರಿಜಕ್ಕ? ಮೈ ಹುಷಾರೈತಾ ಇಲ್ಲ? ನಿದ್ದೆ ಹೋಗಿದಾರಲ್ರಿ, ಅದಕ್ಕೆ ಕೇಳಿಸಿಲ್ಲ ಅವ್ರಿಗೆ. ನಾನು ಹಿತ್ತಲ ಕಡೆ ಒಂದು 4 ಪಾತ್ರೆ ಇದು ತೊಳ್ಕೊಂಡು ಬರಕ್ಕೆ ಹೋಗಿದ್ನಿ ರೀ, ಯಾರೋ ಕೂಗ್ದಂಗೆ ಆಯ್ತು ಅನ್ಕೊಂಡು ಬಂದಿರಿ. ಈಗ ಬಸ್ಸಲ್ಲಿ ಪ್ರಯಾಣ ಮಾಡಿ ಸುಸ್ತಾಗಿದ್ದಾರೆ ಅಕ್ಕ, ಅದಕ್ಕೆ ಮಲಗಿದಾರೆ. ಬಸ್ಸಲ್ಲಿ ಪ್ರಯಾಣ ಮಾಡಿ ಸುಸ್ತಾಗೈತೆ ಯಾಕೆ? ಯಾವ ಊರಿಗೆ ಹೋಗಿತ್ತು? ಸಂತೆನೂ ಇಲ್ಲ ಇವತ್ತು ಮತ್ತೆ. ಹಾ ಹಾ, ಈಗ ನೆನಪಿಗೆ ಬಂದ್ ಗಂಗಾ, ಬೆಳಗ್ಗೆ ನಮ್ಮ ಮನೆಯವ್ರ ಕೈಯಲ್ಲಿ ಗಿಣ್ಣದ ಹಾಲು ಕೊಟ್ಟು ಬಾ ಹೋಗಂತ ನಿಮ್ಮ ಮನೆ ಕಳ್ಸಿದ್ನಿ. ನೀವು ಯಾರೋ ಇದ್ದಿದ್ದಿಲ್ಲ ಅಂತಲ್ಲ, ಎಲ್ಲಿ ಹೋಗಿದ್ರಿ? ಇಬ್ರು ಅತ್ತೆ ಸೊಸೆ ನಾನು ಅನ್ಕೊಂಡು ನೀವು ಹೊಲಕ್ಕೆ ಹೋಗಿದಾರನೋ ಬಿಡು, ಹೋಗಿ ಸಂಜೆ ಮುಂದೆ ಕೊಟ್ಟು ಬರ್ತೀನಿ ಇಡು ಅಲ್ಲ ಅಂತ ಹೇಳಿದ್ನಿ. ಅದಕ್ಕೆ ಈಗ ತಗೊಂಡು ಬಂದಿ ನೋಡಿ ಈ ಕಡೆ. ಹೌದ್ರಿ, ನಾವು ಬೆಳಗ್ಗೆ ಇದ್ದಿದ್ದಿಲ್ರಿ ಮನೆಗೆ, ಅಮ್ಮ ಊರಿಗೆ ಹೋಗಿದ್ವಿ. 10:30 ಬಸ್ಸಿಗೆ ಹೋಗಿ ಈಗ 5 ಗಂಟೆ ಬಸ್ಸಿಗೆ ಬಂದ್ವಿ ನೋಡ್ರಿ. ಹೌದೇನು, ಯಾಕೆ ಈಗ ಹೋಗಿದ್ರಿ ನಡು ಮಧ್ಯೆ? ಹಬ್ಬ ಇಲ್ಲ ಯಾತರದಿಲ್ಲ, ಅಪ್ಪನ ಭೇಟಿ ಆಗೋಕೆ ಹೋಗಿದ್ದೇನು? ಆರಾಮಿದಾರ ಗಂಗಾ ಎಲ್ರು? ಹ್ಞೂ ಅಕ್ಕ, ಎಲ್ರು ಆರಾಮಿದಾರ್ರಿ. ಹರೇ ರಾಮ್ ಕೃಷ್ಣ. ಸುಶೀಲಾ, ನೀನು ಯಾವಾಗ ಬಂದೆ? ನಾನು ಬಂದು ಭಾಳ ತಾಗಿಲ್ಲಕ್ಕ, ಈಗ ಬಂದಿ ನೋಡು. ಬಂದು ಮಲ್ಕೊಂಡಿದ್ ನೋಡಿ ಗಿರಿಜಕ್ಕ ಗಿರಿಜಕ್ಕ ಅಂತ ಕೂಗಿ ಕೂಗಿದ್ನಿ, ನೀನು ಏನು ಮಾಡಿದ್ರೆ ಎದ್ದಿಲ್ಲ. ಅದಕ್ಕೆ ಗಂಗಾಗ ಮಾತಾಡ್ಸಿದ್ನಿ. ಅವಳು ಹೊರಗೆ ಬಂದ್ರು ನೀನು ಎಚ್ಚರ ಅದೇ ಅಷ್ಟೊತ್ತಿಗೆ. ಹೌದೇನು, ಏನವ ನಿನ್ ಕೂಗಿದ್ ಕೇಳಿಸ್ಲಿಲ್ಲ ನನ್ಗೆ. ಸುಸ್ತಾದಂಗಾಗಿತ್ತ, ಬಂದು ಹಂಗ ಉಟ್ಕೊಂಡ್ನಿ, ನಿದ್ದೆ ಹತ್ಕೊಂಡ್ಬಿಟ್ಟೈತೆ. ಕುಂದ್ರ ಬಾ, ಏನದ್ ಕೈಯಲ್ಲಿ? ಸುಸ್ತಾಗೈತಂದ್ರೆ ಮಲ್ಕೋ ಅಕ್ಕ, ಹೋಗ್ತೀನಿ ನಾನು. ಇದ ಗಿಣ್ಣದ ಹಾಲು ಕೊಡಕ್ ಬಂದಿದ್ನಿ ನೋಡು, ಮೊನ್ನೆ ನಮ್ಮ ಆಕಳ ಇದ್ದಿತ್ತು, ನಿನ್ನೆಯಿಂದ ಹೇಳತ್ತೀನಿ ಸ್ವಲ್ಪ ಕೊಟ್ಟು ಬರ್ರಿ ಹೋಗ್ರಿ ಹೋಗ್ರಿ ಅಂದು ಹೇಳಿ ಸಾಕಾಯ್ತು ನನಗೂ. ಇವತ್ತು ಬೆಳಗ್ಗೆ ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಟು ಕಳ್ಸಿದ್ನಿ, ನೀವು ಇದ್ದಿದ್ದಿಲ್ಲ. ಅದಕ್ಕೆ ಈಗ ಹೊಲದಿಂದ ಬಂದಿರ್ತಾರೇನೋ ಅನ್ಕೊಂಡು ನಾನೇ ತೊಗೊಂಡು ಬಂದಿ ಈ ಕಡೆ. ಇಲ್ಲ ಎದ್ನಿ ಹೇಳಿ, ಸಂಜೆ ಹೊತ್ತು ಮಲಗಬಾರ್ದು, ನಾನು ಸುಸ್ತಾಗಿತ್ತು ಅನ್ಕೊಂಡು ಹಂಗೆ ಉಳ್ಕೊಂಡಿದ್ನಿ. ಈಗ ಎಲ್ಲಿ ಮಲಗೋದು, ಟೈಮ್ ಆಗ್ಬಿಟ್ಟೈತೆ, 5:30 6 ಗಂಟೆ ಆಗೈತೇನೋ. ಸುಶೀಲಾ, ಯಾವ ಆಕಳ ಇದೈತಿ ಈಗ ನಿಮ್ದು? ಅದೇ ಅಕ್ಕ, ನಮ್ಮ ನಾದ್ನಿ ಊರಿಂದ ಕರು ತಂದಿದ್ದಿಲ್ಲ ಅವಾಗ. ಹ್ಞೂ ಹ್ಞೂ ಗೊತ್ತೇಳ, ಅದು ಇದೈತ? ಹ್ಞೂನಕ್ಕ, ಅದೇ ಇದೈತೆ ನೋಡು. ಹೌದೇನ, ಅದೆಷ್ಟು ಜಲ್ದಿ ದೊಡ್ಡದಾತವ ಕರು? ಮೊನ್ನೆ ಇನ್ನ ತಂದಂಗಿದ್ರಿ, ಆದ್ರೆ ತಂದು 2 ವರ್ಷ ಆಗಕ್ ಬಂತು, ನಮ್ಗೆ ಈಗ ತಂದಿರಿ ಅನ್ನೋ ಗತೆ ಆಗತೈತೆ. ಏನೋ ಬಿಡು, ಹಾಲಿಗೆ ಇನ್ ಮುಂದೆ ನಮ್ಮ ಮನೆಗೆ ಬರ ಇಲ್ಲ. ಚಹಾ ಕುಡಿಬೇಕನ್ಸಿದ್ರೆ ಲೋಟ ಹಿಡ್ಕೊಂಡು ನಿಮ್ಮ ಮನೆಗೆ ಬರ್ತೀವಿ ನೋಡಿ ಸುಶೀಲಾ, ಏನೋ ಅನ್ಕೊಳಕ್ ಹೋಗ್ಬೇಡ ಮತ್ತೆ. ಏ ಬಾರಕ್ಕ, ಅದಕ್ಕೇನು, ದಿನಾಲು ಲೋಟ ತಗೊಂಡ್ ಬಾ, ಬೇಕಿದ್ರೆ ನಿನ್ ಚಾಗಾಗೋಷ್ಟು ಹಾಲು ಕೊಟ್ಟು ಕಳಿಸ್ತೀನಿ ನಾನು. ಹ್ಞೂ, ನೀನ್ ಕೊಡ್ತೀಯ ಅಂತ ಗೊತ್ತು ಬಿಡು ಸುಶೀಲಾ ನನ್ಗೆ, ಆದ್ರೆ ನಿಮ್ಮ ಅತ್ತೆ ಬಜಾರ ಅದಾಳಲ್ಲವ, ನಾನು ಸುಮ್ಮನೆ ತಮಾಷೆ ಮಾಡಿದ್ನಿ, ಬೇಡವ ಯಾಕೆ ಬೇಕು, ಬೇಕಿದ್ರೆ ದಿನಾಲು 10-10 ರೂಪಾಯಿ ತರ್ತೀವಂತವ, ಅದು ಎಲ್ಲಿ ಡೈರಿ ಕೊಡತ್ತೀವಿ ಸಾಲದ ಬರತ್ತಿಲ್ಲ ಅಂತ ನಾವು ತರೋದು ಬಿಡಿಸ್ತೈತೆ ಏನೋ ನಿಮ್ಮತ್ತೆ. ಹಂಗೆ ನನ್ನೆಲ್ಲ ತಗೊಳಕ ನಾನು ಕೊಡ್ತೀನಿ ನಿನ್ಗೆ, ಹಂಗೂ ಕೊಡಕ್ ಬಿಡ್ಲಿಲ್ಲ ಅಂತಂದ್ರೆ ನಾನೇ ಲೋಟ ತಗೊಂಡ್ ಬಂದು ಕೊಟ್ಟೋಗ್ತೀನಿ ನಿನ್ಗೆ. ನಿಮ್ಮ ಮನ್ಯಾಗ ಆಕಳ ಇದ್ದಾಗ ಅದೆಷ್ಟು ಸಲ ಪುಕ್ಸಟ್ಟಿ ಕೊಡತ್ತಿದ್ದೆ, ದುಡ್ಡು ಕೊಡಕ್ ಬಂದ್ರು ಬೇಡ ಅನ್ನತ್ತಿದ್ದೆ ನೀನು.
ನಮ್ಮ ಆಕಳ ಇದ್ದಾಗಂತರೂ ಮನ್ಯಾಗ ಹಾಲು ತುಂಬಿ ತುಳುಕ್ತಾ ಇತ್ತು ನೋಡ್. ಅವಾಗ ಈ ಹುಡುಗರು ಹಾಲಲ್ಲಿ ಊಟ ಮಾಡಂದ್ರು ಕೇಳತ್ತಿರ್ಲಿಲ್ಲವ ಯವ್ವ. ಈಗ ಹಾಲಿಲ್ಲಲ್ಲ, ನಾ ಊಟ ಮಾಡ್ತೀನಿ ತಾ ಊಟ ಮಾಡ್ತೀನಿ ಅಂತ ಜಗಳ ಆಡ್ತಾವ. ನಾವು ಸರೋಜ ಮನೆಯಿಂದ ಒಂದಿನ ಬಿಟ್ಟು ಒಂದೊಂದ್ ದಿನ 10 ರೂಪಾಯ್ದಾಗ ತರಾತೀವಿ, ಅದು ಚಾಗ ಸಾಲ ಬರತಿಲ್ಲ. ಬೆಳಗ್ಗೆ ಸಂಜೆ ಚಾ ಮಾಡ್ದಕ್ಕೈತೆ ಎಲ್ಲಿಗೆ ಆಗ್ತಾವ. ಅದರಲ್ಲಿ ಹುಡುಗರು ಸ್ವಲ್ಪ ಕುಡಿತಾರೆ, ಸಂಜೆ ಮಠ ಅಂದ್ರೆ ಕತ್ರ ಖಾಲಿ ಆಗ್ಬಿಡ್ತಾವ ಹಾಲು. ನೋಡ್ಬೇಕು, ನಾವು ಒಂದು ಆಕಳ ತರ್ಬೇಕಂತ ಪ್ಲಾನ್ ಮಾಡತ್ತೀವಿ, ದುಡ್ಡು ಸಾಲ್ಟೇಜ್ ಬರತ್ತಾವ. ಅದಕ್ಕೆ ನಮ್ಮ ರಾಜು ಬರಲಿ, ಬಂದ್ರೆ ಎಲ್ಲ ತರ್ತೀವಿ. ಒಂದು ಮಿಕ್ಚರು, ಗ್ಯಾಸು, ಕುಂದ್ರಾಕ ಒಂದೆರಡು ಕುರ್ಚಿ ತಗೊಂಡ್ ಬರ್ಬೇಕು. ಹ್ಞೂ ಹ್ಞೂ ಚಲೋ ಆಗ್ತೈತೆ, ತಗೊಂಡ್ ಬರ್ರಿ ಅಕ್ಕ. ಹುಡುಗರಿದ್ ಮನ್ಯಾಗ ಆಕಳ ಎಮ್ಮೆ ಇರಲೇಬೇಕು, ಹುಡುಗರು ಹಾಲು ಕುಡಿತಾರೆ. ದಿನಾಲು ಒಂದ್ ಸ್ವಲ್ಪ ಕೆನೆ ತೆಗೆದಿಟ್ರೆ ಬೆಣ್ಣೆ ತೆಗಿಯಕ್ಕೆ ಬರ್ತೈತೆ. ಬೆಣ್ಣೆಯಿಂದ ತುಪ್ಪ, ಈಗ ಬೇಸಿಗೆಗಾಲ ಬಂತು, ಮೊಸರು ಮಜ್ಜಿಗೆ ಅವಾಗ ಅವಾಗ ಮಾಡ್ಕೊಂಡು ಕುಡಿತಾ ಇದ್ರೆ ದೇಹ ತಂಪಿರ್ತೈತೆ. ನೋಡು ಹೆಂಗ್ ದಗೆ ಇವಾಗಿಂದನೇ ದಗೆ ಸ್ಟಾರ್ಟ್ ಆಗತೈತೆ. ಶಿವರಾತ್ರಿ ಬಂದಿಲ್ಲ ಏನಿಲ್ಲ. ನಾನು ನೋಡೋಣ, ಬೆಣ್ಣೆ ತೆಗೆದ್ರೆ ನಿಮ್ಮ ಮೊಸರು ಮತ್ತು ಇದು ಮಜ್ಜಿಗೆ ತಂದು ಕೊಡ್ತೀನಂತ ತಗೋ. ಹ್ಞೂ ಹ್ಞೂ ಆಯ್ತವ, ಕೊಡು ಅಂತ ತಗೋ. ಸುಶೀಲಾ ಕುಂದ್ರ ಬಾ, ಅವಾಗಿಂದ ನಿಂತ್ಕೊಂಡಿದ್ದಿ, ನಾನು ಮಾತಾಡ್ಕೊಂತ ಮರ್ತ ಬಿಟ್ಟಿನಿ ನೋಡಿ. ಗಂಗಾ, ಆ ಡಬ್ಬಿ ತಗೊಂಡೋಗಿ ಚಾಗಿಡು. ಗಂಗಾ ಇದು ತಗೋ. ಇಲ್ಲಕ್ಕ ಹೋಗ್ತೀನಿ ಮನೆಗೆ, ಭಾಳ ಕೆಲಸ ಇದಾವೆ, ಕಸ ಸಮೇತ ಗುಡಿಸಿಲ್ಲ ನೋಡು, ಹಂಗ ಬನ್ನಿ ಈ ಕಡೆ. ನಾವು ನಿನ್ನೆ ಗಿನ್ನ ಮಾಡಿದ್ವಿ, ನಮ್ಮ ಅತ್ತೆ ಮಗಳ ಮನೆಗೆ ಗಿನ್ನ ರೊಟ್ಟಿ ಮಾಡ್ಕೊಂಡು ತಗೊಂಡು ಹೋದ್ರು. ಅದಕ್ಕೆ ಇವತ್ತು ಮಾಡ್ಬೇಕು ಅನ್ಕೊಂಡಿನಿ, ಬೆಲ್ಲ ಇರಲಿಲ್ಲ, ಖಾಲಿ ಆಗಿತ್ತು. ನಿಮ್ಮ ಮನೆ ಕೊಟ್ಟೋಗಿ ಹಂಗ ಹೋಗ್ಬೇಕಾದ್ರೆ ಸೀನಪ್ಪ ಅಂಗಡಿಲಿ ಬೆಲ್ಲ ತಗೊಂಡು ಹೋಗೋಣ ಅಂತ ಬನ್ನಿ ನೋಡು. ಏ ಕುಂದ್ರ ಬಾ ಸುಶೀಲಾ, ಚಾ ಕುಡ್ದು ಹೋಗುವಂತೆ ಬಾ. ಗಂಗಾ ಅಕ್ಕಿದೇನು ಕೇಳತಿ, ಹೋಗಿ ಚಾ ಗಿಡೋಗ್ ನೀನು. ಹಸಿ ಶುಂಠಿ ಏಲಕ್ಕಿ ಇದ್ರೆ ಒಂದು ಸ್ವಲ್ಪ ಜಜ್ಜಾಕ್ ಮಾಡವ, ತಲೆ ಯಾಕೋ ಭಾಳ ನೋಸತೈತೆ ನೋಡೋಣ, ಕಡಿಮೆ ಆಗ್ತೈತಾ ಇಲ್ಲಾಂದ್ರೆ ನಿಮ್ಮ ಮಾವನ ಕೈಲಿ ರಾತ್ರಿಗೆ ತಲೆನೋವಿನ ಮಾತ್ರೆ ತರಿಸಿ ನುಂಗ್ತೀನಂತ. ಹ್ಞೂ ಆಯ್ತು ರೀ ಅತ್ತೆ. ಅಕ್ಕ ಕುಂದ್ರ ಹೋಗ್ರಿ, ಚಾ ಮಾಡ್ಕೊಂಡ್ ತರ್ತೀನಿ. <laughs> ಅತ್ತೆ ಸೊಸೆ ಇಬ್ರು ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀರಿ ನೀವು? ಆಯ್ತಾಯ್ತು, ಜಲ್ದಿ ಮಾಡ್ಕೊಂಡು ತಗೊಂಡ್ ಹೋಗಂಗ, ಚಾ ಕುಡ್ದು ಹೋಗ್ತೀನಿ ನಾನು. <laughs> ಆಯ್ತು ರೀ ಅಕ್ಕ, ಕುಂದ್ರ ಹೋಗ್ರಿ. ಸುಶೀಲಾ ಬಾಯಿ ಕಡೆ ಚಾಪೆ ಮೇಲೆ ಕುಂದ್ರ ಬಾ. ಗಂಗಾ? ಹಾ ರೀ ಅತ್ತೆ. ಏನಿಲ್ಲ, ಈಗ ಸುಶೀಲಾ ಬೆಲ್ಲ ಅಂದಾಗ ನೆನ್ಪಾಯ್ತು ನೋಡ್ ನನಗೂ. ಡಬ್ಬ್ಯಾಗ ಬೆಲ್ಲ ಆಯ್ತಾ ನೋಡು, ಇಲ್ಲಾಂದ್ರೆ ನಿಮ್ಮ ಮಾವಾಗ ಹೇಳಿ 1 ಕೆಜಿ ತರ್ಸೋಣಂತ. ಹ್ಞೂ ನೋಡ್ತೀನಿ ರೀ. ಆಯ್ತು, ಚಾಗಿಟ್ಟು ನೋಡೊಂದ್ ಸ್ವಲ್ಪ ಇದ್ರ ತರ ಕೇಳೋದು ಬೇಡ, ಇರ್ಲಿಲ್ಲ ಅಂತಂದ್ರೆ ತರ ಕೇಳೋಣ. ಹ್ಞೂ ಆಯ್ತು ರೀ ಅತ್ತೆ. ಗಿರ್ಜಕ್ಕ, ಈಗೇನು ಅಚಾನಕ್ ಆಗಿ ಗಂಗಾ ತವ್ರ ಮನೆಗೆ ಹೋಗಿ ಬಂದ್ರಿ? ಭಾಳ ದಿನದಿಂದ ನಮ್ ಗಂಗಾ ಅಪ್ಪನ ಭೇಟಿ ಆಗಕ್ ಹೋಗೋಣ ಹೋಗೋಣ ಅನ್ನತ್ತಿದ್ಲು ಸುಶೀಲಾ. ನಾನಾ ಹೊಲದ ಕೆಲಸ ಅದು ಇದು ಅನ್ಕೊಂಡ್ ಪಾಪ ಕರ್ಕೊಂಡು ಹೋಗಕ್ಕಾಗಿದ್ದಿಲ್ಲ. ಈ ಕೆಲಸ ಏನು ಒಂದಾದ್ಮೇಲೆ ಒಂದಾದ್ಮೇಲೆ ಇದ್ದೇ ಇರ್ತಾವ, ಹೋಗಿ ಬಂದ್ಬಿಟ್ರೆ ಕಟ್ಕಟ್ಟೆ ಇರಲ್ಲ ಅಂತ ಇವತ್ತು ಹೋಗಿ ಬಂದಿವಿ ನೋಡಿ. ಹೌದೇನಕ್ಕ, ಚಲೋ ಆತ್ ಬಿಡು, ಪಾಪ ಕರ್ಕೊಂಡು ಹೋಗಿ ಬಂದು ಚಲೋ ಮಾಡಿದೆ. ತಾಯಿ ಇಲ್ಲ ಅಂದ್ರೆ ಏನಾತ, ಅಪ್ಪ ಇದಾರಲ್ಲ, ಅಪ್ಪ ಇರೋರ್ಗು ತವ್ರಿಗೆ ಹೋಗೋದು ಬರೋದು ಮಾಡ್ಬೇಕು. ಮತ್ತೆ ಕರ್ಕೊಂಡು ಹೋಗೋದು ದೊಡ್ಡದಲ್ಲ, ಕಳ್ಸೋದು ದೊಡ್ಡದಲ್ಲ ಸುಶೀಲಾ. ಇಲ್ಲೇ ಹತ್ರ ಐತೆ, ಅವ್ರಪ್ಪ ಕರಿಯಕ್ ಬಂದ್ರೆ ಏನು 15 ದಿನಕ್ಕೆ ಒಂದ್ಸರಿ ಬೇಕಿದ್ರೆ ಕಳಿಸ್ತೀನಿ ನಾನೇನು. ಆದ್ರೆ ಅವ್ರ ಚಿಕ್ಕಮ್ಮ ಗೊತ್ತಲ್ಲ, ಯಾರಾದ್ರೂ ಹೋದ್ರೆ ಸಾಕ್ರನ ತಾಂಡವ ಆಡ್ತಾಳ. ಅದಕ್ಕೆ ನಾನು ಗಂಗಾಗ್ ಭಾಳ ಕಳ್ಸಕ್ ಹೋಗಲ್ಲ. ಅಲ್ಲಿ ಅಲ್ಲಿ ಹೋದ್ರು ಈ ಹುಡುಗಿನೂ ಅಳು ಅಳು ಅಳತೈತೆ ಸುಮ್ಮನೆ.
ಕರ್ಕೊಂಡು ಹೋಗಕ್ಕೂ ಬೇಸರ. ಅದಕ್ಕೆ ನನಗೆ ಮೊದ್ಲ ಅಳೋದು ಕರೆಯೋದು ಮಾಡಿದ್ರೆ ಸಹಿಸಕ್ಕಾಗಲ್ಲ. ಅಂಥದ್ರಲ್ಲಿ ಅಲ್ಲಿ ಹೋದ್ರೆ ಸಾಕು, ಅಮ್ಮನ ಫೋಟೋ ಮುಂದೆಗಳು ಅಂತ ಅಳ್ತಾಳವ. ಅದನ್ನ ನೋಡಿದಾಗ ಕರಳು ಹಿಡಿದಾಗ ಆಗ್ತೈತಿ. ಅದಕ್ಕೆ ಇನ್ನು ಮುಂದೆ ಕಳ್ಸಕ್ಕೆ ಹೋಗಲ್ಲ ಅವಳಿಗೆ. ಬಂದ್ರ ಅವ್ರಪ್ಪನ ಭೇಟಿಯಾಗಿ ಹೋಗ್ಲಿ, ಇಲ್ಲ ಮಗಳು ಮನ್ಯಾಗ ಒಂದ್ ಎರಡು ದಿನ ಇದ್ದು ವಸ್ತಿ ಇದ್ದು ಹೋದ್ರೆ ಹೋಗ್ಲಿ, ನಾನು ಕಳ್ಸಕ್ಕೆ ಹೋಗಲ್ಲ. ಹ್ಞೂನಕ್ಕ, ಮತ್ತು ಪಾಪ ತಾಯಿ ಇಲ್ದಿರೋ ತಬ್ಲಿ ತವರ್ ಮನೆಗೆ ಹೋದಾಗ ಮೊದಲು ನೋಡೋದ ನಾವು ಅಮ್ಮನ್ನ. ಅಂಥದ್ರಲ್ಲಿ ಇಲ್ಲ ಅಂತಂದ್ರೆ ಮತ್ತೆ ಅವಳಿಗೆ ಬೇಜಾರಾಗಿರ್ತೈತೆ, ಅದಕ್ಕೆ ಹತ್ತಿರ್ತಾಳೆ. ಇವತ್ತು ಹೋಗಿದ್ರಲ್ಲ, ಏನು ಚೆನ್ನಾಗಿ ಮಾತಾಡ್ಸಿ ಕಳ್ಸಿದ್ಲ ಇಲ್ಲ? ಹ್ಞೂ ಸುಶೀಲಾ, ಈ ಸತಿ ಹೋದಾಗ ಯಾಕೋ ಭಾಳ ಚಂದ ಮಾತಾಡ್ಸಿದ್ಲವ, ನನಗೆ ಆಶ್ಚರ್ಯ ಆಗ್ಬಿಡ್ತು. ಬರ್ರಿ ಬೀಗ್ರ, ಆರಾಮದಿರೇನು, ಕುಂದ್ರ ಬರ್ರಿ, ಚಾ ಮಾಡ್ಕೊಂಡ್ ತರ್ತೀನಿ ಅಂದ್ಲು. ಹೋಗಿ ಕುಂದ್ರಿದ್ವಿ. ಅಲ್ಲಿ ಹೋದಾಗ ಗಂಗಾ ಒಂದು ಸ್ವಲ್ಪ ಅವ್ರಮ್ಮನ ಫೋಟೋ ನೋಡಿ ಹತ್ಲವ. ಹತ್ಲು, ಸಮಾಧಾನ ಮಾಡಿದ್ನಿ. ನಾವು ಇಲ್ಲಿಂದ ರೊಟ್ಟಿ, ಆಲೂಗಡ್ಡೆ ಪಲ್ಯ, ಜಿಲೇಬಿ ಅದು ತಗೊಂಡು ಹೋಗಿದ್ವಿ. ಮಧ್ಯಾಹ್ನ ಅವಳು ಬೇಳೆ ಸಾರು, ಅನ್ನ, ಶಾವಿಗೆ ಪಾಯಸ ಮಾಡಿದ್ಲು. ಊಟ ಅದು ಮಾಡಿ ಒಂದು ಸ್ವಲ್ಪ ಹೊತ್ತಿದ್ದು ಸಂಜೆ 4 ಗಂಟೆಗೆ ಬಸ್ ಬರ್ತೈತಲ್ಲ, ಆ ಬಸ್ಸಿಗೆ ಕುಂತ್ಕೊಂಡು ಬಂದ್ವಿ ನೋಡು. ಹೌದೇನಕ್ಕ? ಬಿಡು, ಚೆನ್ನಾಗಿ ಮಾತಾಡ್ಸಿದಾಳಂದ್ರ ಬದ್ಲಾಗಿದ್ದಾಳಂತ ಆಯ್ತು. ಅಯ್ಯಯ್ಯ, ಆ ಹಿಡಿಂಬೆ ಎಲ್ಲಿ ಬದ್ಲಾಗ್ಬೇಕು ತಗೋ ಸುಶೀಲಾ. ನಾವು ಕಾಲ್ ತೊಳ್ಕೊಂಡು ಒಳಗೆ ಹೋಗ್ಬೇಕಾದ್ರೆ ಏನೋ ಜೋರ್ ಜೋರಾಗಿ ವಾದ ಮಾಡೋದು ಕೇಳ್ಸಕ್ ಬರ್ತಿತ್ತು. ಏನ್ ನಾವು ಹೋಗಿರೋದಕ್ಕೋ ಬೇರೆ ವಿಷಯಕ್ಕೋ ಗೊತ್ತಿಲ್ಲ, ಆದ್ರೆ ಜೋರ್ ಜೋರಾಗಿ ಮಾತಾಡಿದಂತ್ರು ಕೇಳಸ್ ನಮ್ಗೆ. ಗಂಗಾ ನಾನು ಒಳಗೆ ಹೋದ್ವಿ, ಅಷ್ಟ್ರಲ್ಲಿ ಮತ್ತೆ ಚೆನ್ನಾಗಿ ಮಾತಾಡ್ಸಿದ್ಲು. ಹೌದೇನು? ಹಾಗಿದ್ರೆ ಗ್ಯಾರಂಟಿ ನೀವು ಹೋಗಿರೋದಕ್ಕ ಬಾಯ್ ಮಾಡ್ತಾ ಇರ್ತಾಳೆ ತಗೋ. ಪಾಪ ನಮ್ಮ ಗಂಗಾಗ ಮದುವೆ ಮೊದಲು ಅಲ್ಲಿದ್ದಾಗ ಅದೆಷ್ಟು ಉರ್ಸ್ಕೊಂಡು ತಿಂದಿದ್ದಾಳ ಏನೋ ಅಕ್ಕ. ಪುಣ್ಯಕ್ಕೆ ಮದುವೆ ಆದ್ಮೇಲೆ ನಿನ್ನಂತ ಅತ್ತೆ ಸಿಕ್ಕಿರೋದ ಅವಳಿಗೆ ಒಳ್ಳೇದಾಯ್ತು. ಇಲ್ಲ ಅಂದಿದ್ದಿದ್ರೆ ಏನಾಗ್ತೈತೆ ಪರಿಸ್ಥಿತಿ? ಹ್ಞೂ ಹ್ಞೂ ಸುಶೀಲಾ, ಅದಕ್ಕೆ ಅಲ್ಲ ಪಾಪ ನಮ್ಮ ಗಂಗಾಕ್ ಸರ್ದ್ ಕುಂದ್ರ ಅಂದಿಲ್ಲ ನಾನು ಇದುವರೆಗೂ. ಅವಳು ಒಳ್ಳೆ ಒಳ್ಳೆ ಜೋರಾಗಿ ಮಾತಾಡಿದ್ ಗೊತ್ತಿಲ್ಲ ಹುಡುಗಿಗೆ. ಅಷ್ಟು ಒಳ್ಳೆ ಮನ್ಸು ನನ್ನ ಸೊಸೆದು. ನಾನು ಪುಣ್ಯ ಮಾಡಿದ್ನಿ ಇಂಥ ಸೊಸೆ ಪಡೆಯಕ್ಕೆ. ಹೌದೌದು, ಅದು ಕರೇನಾಕ ನೋಡು. ಅವಳ ಬಗ್ಗೆನ ಮಾತಾಡತ್ತೀವಿ ನಾವು. ಚಾ ತಗೊಂಡ್ ಬಂದ ಬಿಟ್ಲೆ ನಿನ್ ಸೊಸೆ. ಅಕ್ಕ, ಇದು ತಗೊಳ್ರಿ ಚಾ. ಹ್ಞೂ, ಸ್ವಲ್ಪ ಕೊಡವ ಸಾಕು. ಸ್ವಲ್ಪ ಆಯ್ತು ತಗೊಳ್ರಿ ಅಕ್ಕ. ಎಲ್ಲಿ ಸ್ವಲ್ಪ ಆಯ್ತವ, ಇಷ್ಟೊಂದು ತುಂಬ್ಕೊಂಡು ತಂದಿದ್ದೆ. ಸ್ವಲ್ಪ ಕೊಡು ಸಾಕು. ಬಿಸ್ಕೆಟ್ ಅದು ಏನು ಬೇಡ, ಹುಡುಗರು ತಿಂತಾರೆ ಇಡು. ಬಿಸ್ಕೆಟ್ ಒಂದೆರಡು ತಗೊಳ್ರಿ. ಬೇಡವ, ಚಾ ಜೋಡಿ ಬಿಸ್ಕೆಟ್ ಅದು ಏನು ತಿನ್ನಲ್ಲ ನಾನು, ಹುಡುಗರಿಗಿಡು. ಅತ್ತೆ, ಇದು ತಗೊಳ್ರಿ.